ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಮತ್ತೊಂದಿಷ್ಟು ಚಿನ್ನದ ಹಾಗೆ ಕಾಣುವಂಥ 1 ಗ್ರಾಮ್ ಗೋಲ್ಡ್ ಹಾಗೆ ಪಂಚಲೋಹದ ಆಭರಣಗಳನ್ನು ನೋಡ್ಕೊಂಬರೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ, ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡಿದರೆ ನಾವು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇದು 2 ಗ್ರಾಮ್ ಗೋಲ್ಡ್ ಕಿವಿಯೋಲೆಗಳು ನೋಡಿ, ಎಷ್ಟು ಮುತ್ತಾಗಿದೆ ನೋಡ್ಬೋದು. ಮೇಲೆ ಲಕ್ಷ್ಮಿ ಅಮ್ಮನವ್ರ ಡಿಸೈನ್ ಕೊಟ್ಟಿದ್ದಾರೆ. ಅದು ಅಲ್ಲದೆ ಎಷ್ಟು ದಪ್ಪ ಇದೆ ನೋಡಿ. ಹಾಗೆ ಇದಕ್ಕೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಒಂಬತ್ತು ಜುಮ್ಕ ಇರುವಂಥ ಕಿವಿ ಓಲೆ ಇದು. ಇಲ್ಲಿ ಹಾಕಿಬಿಟ್ಟು ತೋರಿಸ್ತೀವಿ, ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಬರುತ್ತೆ ಅಂತ ಹೇಳಿ. ನೋಡ್ಬೋದು, ಕಿವಿ ತುಂಬ ಹೋಗ್ಬಿಡುತ್ತೆ, ತುಂಬ ಚೆನ್ನಾಗಿದೆ. ತುಂಬ ಗ್ರ್ಯಾಂಡಾಗಿ ಏನಾದರೂ ನಿಮಗೆ ಕಿವಿ ಓಲೆಗಳು ಬೇಕನ್ಸಿದ್ರೆ ಇದನ್ನು ತೊಗೋಬೋದು. ಯಾವುದಾದ್ರೂ ಮದುವೆಗೆ ಅದು ಎಲ್ಲದಕ್ಕೂ ಕೂಡ ಚೆನ್ನಾಗಿರುತ್ತೆ. ನೋಡಿ, ಎಷ್ಟು ಚೆನ್ನಾಗಿದೆ, ಹೆಂಗೆ ಬಳಕ್ತಾ ಇದೆ ಅಂತ ಹೇಳಿಬಿಟ್ಟು. ತುಂಬ ಸುಂದರವಾಗಿದೆ. ಅದು ಅಲ್ಲದೆ ಹೊಸ ಡಿಸೈನಲ್ಲಿ ಬಂದಿದೆ. ಇಷ್ಟ ಆಯ್ತಂದರೆ ಬೇಗನೆ ಆರ್ಡ್ರ್ ಮಾಡಿ. ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ಇದಕ್ಕೆ 2 ವರ್ಷ ವ್ಯಾರಂಟಿ ಇರುತ್ತೆ. ಇದರ ಬೆಲೆ ₹599 ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. Next design 2 gram gold short necklace ನೋಡಿ. ಇದು ಒಂಥರ ಡಿಫ್ರೆಂಟ್ ಆಗಿದೆ, ನೋಡ್ಬೋದು. ಮೇಲೆ ಒಂಥರ ವೈಟ್ ಕಲರ್ ಸ್ಟೋನ್ ಕೊಟ್ಟು ಡಿಸೈನ್ ಕೊಟ್ಟರೆ, ಕೆಳಗಡೆ ಲಕ್ಷ್ಮಿ ಅಮ್ಮನವ್ರ ಡಿಸೈನ್ ಕೊಟ್ಟಿದ್ದಾರೆ. ಎರಡು ಕಡೆ ಪಿಕಾಕ್ ಡಿಸೈನ್ ಕೊಟ್ಟು, ಅದ್ರ ಕೆಳಗಡೆ ದ್ರಾಕ್ಷಿ ಗೊಂಚಲ್ ಥರ ಮುತ್ತುಗಳು ಮತ್ತು ಗ್ರೀನ್ ಕಲರ್ ದಪ್ಪದಾಗಿರುವಂಥ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ. ನೋಡಿ, ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಸೈಡಲ್ಲಿ ಪಟ್ಟಿ ಚೈನ್ ಕೂಡ ಕೊಟ್ಟಿರುತ್ತೆ. ಪಟ್ಟಿ ಚೈನ್ ಬಗ್ಗೆ ಗೊತ್ತಿರುತ್ತೆ ತೊಗೊಂಡವ್ರಿಗೆ. ಕ್ವಾಲಿಟಿ ಅಂತೂ ಮಸ್ತ್ ಇರುತ್ತೆ. ಇದ್ರ ಬೆಲೆ ₹299 ಆಗುತ್ತೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ದಾರ ಕೂಡ ಕೊಟ್ಟಿರ್ತೀವಿ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೋಬೋದು. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ, ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ನೆಕ್ಸ್ಟು ಡಿಸೈನು ಕರಿ ಜೇಡ ಸರ ನೋಡಿ, ಎಷ್ಟು ಚೆನ್ನಾಗಿದೆ ಅಂತಂದರೆ ದಿಟ್ಟು ಚಿನ್ನದ ಥರನೇ ಕಾಣಿಸುತ್ತೆ. ಈ ಗುಂಡು ಮತ್ತು ಪದಕಕ್ಕೆ 3 ಗ್ರಾಮ್ ಗೋಲ್ಡ್ ಪಾಲಿಶ್ ಕೊಟ್ಟಿರುತ್ತೆ, ನೋಡ್ಬೋದು. ಪದಕದಲ್ಲಿ ಲಕ್ಷ್ಮಿ ಅಮ್ಮನೋ ಡಿಸೈನ್ ಇದೆ. ಹಾಗೆ ಇದಕ್ಕೆ ಮುದ್ದಾಗಿರುವಂಥ ಕಿವಿಯೋಲೆಗಳು ಕೂಡ ಬಂದಿದೆ. ಕಿವಿ ತುಂಬ ಹೋಗ್ಬಿಡುತ್ತೆ. ಕಿವಿಯೋಲೆಗಳನ್ನು ಕೂಡ ನೋಡ್ಬೋದು. ಹಳೆ ಕಾಲದಲ್ಲಿ ಬೆಂಡೋಲೆಗಳನ್ನು ಮಾಡಿಸ್ತಿದ್ರು ನೋಡಿ ಬಂಗಾರದಲ್ಲಿ, ಅದೇ ಥರ ಡಿಸೈನ್ ಬಂದಿದೆ. ಇದಕ್ಕೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಹಾಗೆ ಇದು ನೋಡ್ಬೋದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿದೆ. ಪದಕದಲ್ಲಿ ನೋಡ್ಬೋದು, ಮಧ್ಯದಲ್ಲಿ ಲಕ್ಷ್ಮಿ ಅಮ್ಮನವರಿದ್ದರೆ ಸುತ್ತಲೂ ಗೋಲ್ಡ್ ಗುಂಡುಗಳನ್ನು ಫಿನಿಶಿಂಗ್ ಕೊಟ್ಟಿದ್ದಾರೆ. ಅದು ತ್ರೀ ಲೈನಲ್ಲಿ ಕೊಟ್ಟಿದ್ದಾರೆ. ಮೇಲೆ ಒಂದು ತಿಲ್ಕ ಡಿಸೈನ್ ಕೊಟ್ಟು ಅದ್ರ ಮಧ್ಯದಲ್ಲಿ ಒಂದು ಪಿಂಕ್ ಕಲರ್ ಸ್ಟೋನನ್ನು ಬಳಸಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಡಿಸೈನು. ನೋಡ್ಬೋದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಕರಿ ದಾರ ಕೊಟ್ಟಿದ್ದಾರೆ, ಅನಂತರ ಗೋಲ್ಡ್ ಗುಂಡು ಕೊಟ್ಟಿದ್ದಾರೆ. ಇದೇ ರೀತಿ ಫಿನಿಶಿಂಗ್ ಕೊಡ್ತಾ ಹೋಗಿದ್ದಾರೆ. ಹಾಕ್ಕೊಂಡ್ರು ಕೂಡ ತುಂಬ ಮುದ್ದಾಗಿರುತ್ತೆ. ಇದಕ್ಕೆ 5 ವರ್ಷ ವ್ಯಾರಂಟಿ ಕೊಡ್ತೀವಿ. ಇದ್ರ ಬೆಲೆ ₹1600 ಆಗುತ್ತೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ಬ್ಲಾಕ್ ದಾರ ಕೂಡ ಕೊಟ್ಟಿರ್ತೀವಿ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ಇದು ಕೂಡ ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ಇಷ್ಟ ಆದ ತಕ್ಷಣ ಬೇಗನೆ ಆರ್ಡ್ರ್ ಮಾಡಿ. ನೆಕ್ಸ್ಟು ಡಿಸೈನು 3 ಗ್ರಾಮ್ ಗೋಲ್ಡ್ ಗುಂಡಿನ ಹಾರ ಹೊಸ ಡಿಸೈನಲ್ಲಿ ಬಂದಿದೆ.
ಮಧ್ಯದಲ್ಲಿ ನೋಡ್ಬೋದು, ಫ್ಲವರ್ ಡಿಸೈನ್ ಇರುವಂಥ ಗುಂಡನ್ನು ಕೊಟ್ಟಿದ್ದಾರೆ. ಆನಂತರ ಆ ಕಡೆ ಈ ಕಡೆ ನೋಡಿ, ಚಿಕ್ಕದಾಗಿರುವಂಥ ಗುಂಡನ್ನು ಬಳಸಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಆನಂತರ ಒಂದು ಗುಂಡು ಕೊಟ್ಟು ಅದರಲ್ಲಿ ಮೆರೂನ್ ಕಲರ್ ಸ್ಟೋನನ್ನು ಬಳಸಿದ್ದಾರೆ ಮಧ್ಯದಲ್ಲಿ ಸುತ್ತಲೂ. ನೋಡ್ಬೋದು ಫಿನಿಶಿಂಗ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಆನಂತರ ಮತ್ತೆ ಒಂದು ಗುಂಡನ್ನು ಕೊಟ್ಟಿದ್ದಾರೆ, ಫ್ಲವರ್ ಡಿಸೈನಲ್ಲಿರೋದು. ನಂತರ ಮತ್ತೆ ಸ್ಟೋನ್ ಕೊಟ್ಟು ಗುಂಡನ್ನು ಕೊಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ಇದಕ್ಕೆ 2 ವರ್ಷ ವ್ಯಾರಂಟಿ ಕೊಡ್ತೀವಿ. ಇದ್ರ ಬೆಲೆ 550 ರೂಪಾಯಿ ಆಗುತ್ತೆ. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೋಡ್ಬೋದು ಫಿನಿಶಿಂಗ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿರ್ತಾರೆ. ಆ ಗುಂಡಿಗೆ ಅಟ್ಯಾಚ್ ಚೈನ್ ಕೂಡ ಕೊಟ್ಟು ಹಿಂದೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರುತ್ತೆ, ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ. ಅದು ಕೂಡ 3 ಗ್ರಾಮ್ ಗೋಲ್ಡ್ ಪಾಲಿಶ್ ಆಗಿರುತ್ತೆ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ, ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ನೆಕ್ಸ್ಟು ಡಿಸೈನು ಸ್ಟೋನ್ ಕಿವಿ ಓಲೆಗಳು ನೋಡಿ, ತುಂಬ ಚೆನ್ನಾಗಿದೆ. ಡಿಸೈನ್ ಒಂದೇ ಆಗಿರುತ್ತೆ, ಆದರೆ ಕಲರ್ ಮಾತ್ರ ಎರಡು ಕೊಟ್ಟಿದ್ದಾರೆ. ಒಂದು ಪಿಂಕ್ ಇದೆ, ಇನ್ನೊಂದು ಗ್ರೀನ್ ಕಲರಲ್ಲಿ ಬಂದಿದೆ. ತಿಲ್ಕ ಡಿಸೈನಲ್ಲಿ ಬಂದಿದೆ ನೋಡ್ಬೋದು. ಮೇಲೆ ಮಧ್ಯದಲ್ಲಿ ಪಿಂಕ್ ಕಲರ್ ಸ್ಟೋನ್ ಕೊಟ್ಟು ಸುತ್ತಲೂ ವೈಟ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ ಚಿಕ್ಕ ಚಿಕ್ಕದಾಗಿ. ಆನಂತರ ಮಧ್ಯದಲ್ಲಿ ಫ್ಲವರ್ ಡಿಸೈನ್ ಕೊಟ್ಟು ಅದಕ್ಕೆ ವೈಟ್ ಕಲರ್ ಸ್ಟೋನ್ ಕೊಟ್ಟು ಮತ್ತೆ ಕೆಳಗಡೆ ಅಪೋಸಿಟ್ ಆಗಿ ತಿಲ್ಕ ಡಿಸೈನ್ ಕೊಟ್ಟಿದ್ದಾರೆ. ಮೇಲೆದು ಚಿಕ್ಕ ತಿಲ್ಕ ಡಿಸೈನ್ ಬಂದರೆ ಕೆಳಗಡೆ ಸ್ವಲ್ಪ ದಪ್ಪ ಸೈಜಲ್ಲಿ ತಿಲ್ಕ ಡಿಸೈನ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಇದರಲ್ಲಿ ಪಿಂಕ್ ಆ್ಯಂಡ್ ಗ್ರೀನ್ ಇದೆ. ಇದರಲ್ಲಿ ಯಾವ್ದು ಬೇಕು ಅದಕ್ಕೆ ಮಾರ್ಕ್ ಮಾಡಿಬಿಟ್ಟು ಆರ್ಡ್ರ್ ಮಾಡಿ. ಇದರಲ್ಲಿ ಯಾವುದೇ ಒಂದು ಜೊತೆ ತೊಗೊಂಡ್ರೂ ಕೂಡ ಇದ್ರ ಬೆಲೆ 250 ರೂಪಾಯಿ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ಇದಕ್ಕೆ 2 ವರ್ಷ ವ್ಯಾರಂಟಿ ಕೊಡ್ತೀವಿ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ. ಇಲ್ಲಿ ಬಳಸಿರುವಂಥ ಸ್ಟೋನ್ಗಳೆಲ್ಲವೂ ಕೂಡ ಏಡಿ ಸ್ಟೋನ್ಗಳೇ ಆಗಿರುತ್ತೆ. ನೆಕ್ಸ್ಟು ಡಿಸೈನು 1 ಗ್ರಾಮ್ ಗೋಲ್ಡ್ ಬುಗುಡಿ. ಬುಗುಡಿ ಚುಚ್ಕೊಂಡೇ ಇರೋರಿಗೆ ಇದು ತುಂಬ ಚೆನ್ನಾಗಿರುತ್ತೆ ನೋಡಿ. ಅಂದರೆ ಇದಕ್ಕೇನು ಹೋಲ್ ಬೇಡ, ಫ್ರೆಶಿಂಗ್ ಇರುತ್ತೆ. ಬುಗುಡಿ ಚುಚ್ಕೊಂಡವರು ಕೂಡ ಹಾಕ್ಕೋಬೋದು, ಚುಚ್ಕೊಳ್ಳದೆ ಇರೋರು ಕೂಡ ಹಾಕ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ನಾವಿಲ್ಲಿ ತೋರಿಸ್ತೀವಿ ನೋಡಿ, ಯಾವ ಥರ ಫ್ರೆಶಿಂಗ್ ಇರುತ್ತೆ ಅಂತ ಹೇಳ್ಬಿಟ್ಟು. ನೋಡಿ, ಈ ಥರ ಫ್ರೆಶ್ ಮಾಡಿದರೆ ಸಾಕು, ಗಟ್ಟಿಯಾಗಿ ಕೂತ್ಕೊಳ್ಳುತ್ತೆ. ಇದರಲ್ಲಿ ಕಲರ್ ಕೂಡ ಇದ್ದಾವೆ ನೋಡಿ, ತೋರಿಸ್ತೀನಿ. ಮೇಲೆದು ಏನು ರೆಡ್ ಕಲರಲ್ಲಿದೆ, ಮಧ್ಯದಲ್ಲಿ ವೈಟ್ ಕಲರ್ ಸ್ಟೋನ್ ಇದೆ, ಇನ್ನೊಂದು ಮಲ್ಟಿ ಕಲರ್ ಸ್ಟೋನಲ್ಲಿ ಕೊಟ್ಟಿದೆ. ಈ ಮೂರದ್ರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದಕ್ಕೆ ಮಾರ್ಕ್ ಮಾಡಿಬಿಟ್ಟು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ದಯವಿಟ್ಟು ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ, ಕಾಲದು ಮಾಡಿದರೆ ಪಿಕ್ ಮಾಡೋದಿಲ್ಲ. ನೆಕ್ಸ್ಟು ಡಿಸೈನು ಮುತ್ತಿನ ಬಳೆಗಳು. ಇದಕ್ಕೆ 1 ಗ್ರಾಮ್ ಗೋಲ್ಡ್ ಪಾಲಿಶ್ ಕೊಟ್ಟಿರುತ್ತೆ. ಟೂ ಲೈನಲ್ಲಿ ಮುತ್ತುಗಳನ್ನು ಕೊಟ್ಟಿದ್ದಾರೆ. ನಾಲ್ಕು ಮುತ್ತುಗಳನ್ನು ಕೊಟ್ಟರೆ ಆನಂತರ ಮೂರು ಮೆರೂನ್ ಕಲರ್ ಸ್ಟೋನ್ ಕೊಟ್ಟು, ಆನಂತರ ಮತ್ತೆ ನಾಲ್ಕು ಮುತ್ತು ಕೊಟ್ಟು ಮಧ್ಯದಲ್ಲಿ ಒಂದು ಪಿಂಕ್ ಕಲರ್ ಸ್ಟೋನನ್ನು ಕೊಟ್ಟಿದ್ದಾರೆ ನೋಡಿ. ಇದು ಡಾರ್ಕ್ ಪಿಂಕ್ ಬರುತ್ತೆ, ಮೆರೂನೆಲ್ಲ ಡಾರ್ಕ್ ಪಿಂಕಲ್ಲಿ ಬರುತ್ತೆ. ನೋಡ್ಬೋದು ಫಿನಿಶಿಂಗ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಇದರಲ್ಲಿ ಸೈಜು 2.4, 2.6, 2.8, ಈ ಮೂರು ಸೈಜಲ್ಲಿ ನಿಮಗೆ ಬಳೆಗಳು ಸಿಗುತ್ತೆ. ನೀವು ಬಳೆಗಳನ್ನು ಆರ್ಡ್ರ್ ಮಾಡಬೇಕಾದ್ರೆ ನಿಮ್ಮ ಗಾಜಿನ ಬಳೆ ಏನಿರುತ್ತೆ ನೋಡಿ, ಅದಕ್ಕಿಂತ ಸ್ವಲ್ಪ ಸೈಜು ದೊಡ್ಡದಾಗಿ ತೊಗೊಂಡ್ರೆ ನಿಮಗೆ ಕರೆಕ್ಟ್ ಆಗುತ್ತೆ. ಇದಕ್ಕೆ ಒಂದು ವರ್ಷ ವ್ಯಾರಂಟಿ ಕೊಡ್ತೀವಿ. ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮು ಬಿಸಿನೀರಿಗೆ ಹಾಕಕ್ಕೆ ಹೋಗಬಾರ್ದು ರೀ. ಹಾಕಿದರೆ ನಾವು ಖಂಡಿತವಾಗ್ಲೂ ವ್ಯಾರಂಟಿ ಕೊಡೋದಿಲ್ಲ. ಡ್ಯಾಮೇಜ್ ಆದರೆ ಯಾವುದೇ ಒಂದು ಆಭರಣಕ್ಕೆ ವ್ಯಾರಂಟಿ ಇರೋದಿಲ್ಲ ರೀ. ಕಲರಿಗೆ ಮಾತ್ರ ನಾವು ವ್ಯಾರಂಟಿ ಕೊಡ್ತೀವಿ. ಈ ಎರಡು ಬಳೆಗೆ 1100 ರೂಪಾಯಿ ಆಗುತ್ತೆ. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. Next design 2 gram gold stone necklace ನೋಡಿ, ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಇದರಲ್ಲಿ ಫುಲ್ಲು ವೈಟ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಪದಕದಲ್ಲಿ ಮಾತ್ರ ಒಂದೇ ಒಂದು ಪಿಂಕ್ ಕಲರ್ ಸ್ಟೋನನ್ನು ಕೊಟ್ಟಿದ್ದಾರೆ. ತುಂಬ ಜನ ವೈಟ್ ಕಲರ್ ಸ್ಟೋನ್ ಇರುವಂಥ ನೆಕ್ಲೆಸ್ಗಳನ್ನು ತೋರಿಸಿ ಅಂತ ಇದ್ರಿ. ಇದು ತೋರಿಸ್ತಾ ಇದ್ದೀನಿ ನೋಡಿ, ತುಂಬ ಚೆನ್ನಾಗಿದೆ. ಸಿಂಪಲ್ ಆಗಿದ್ದರೂ ಕೂಡ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಅದಕ್ಕೆ ಮ್ಯಾಚಿಂಗ್ ಕಿವಿಯೋಲೆಗಳು ಕೂಡ ಬಂದಿದೆ ನೋಡಿ. ಪದಕ ಯಾವ ರೀತಿ ಕೊಟ್ಟಿದ್ದಾರೆ, ಅದೇ ರೀತಿ ಕಿವಿಯೋಲೆಗಳನ್ನು ಕೂಡ ಕೊಟ್ಟಿದ್ದೀವಿ. ಕಿವಿಯೋಲೆಗೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ನೆಕ್ಲೆಸ್ಗೆ ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ದಾರ ಕೂಡ ಕೊಟ್ಟಿರ್ತೀವಿ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೋಬೋದು. ಇದ್ರ ಬೆಲೆ 600 ರೂಪಾಯಿ ಆಗುತ್ತೆ. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದು ಕೂಡ ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ಇಷ್ಟ ಆದರೆ ಬೇಗನೆ ಸ್ಕ್ರೀನ್ಶಾಟ್ ಹೊಡೆದು ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ. Next design 2 gram gold short necklace ನೋಡಿ, ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಲೈಟಿನ ಬೆಳಕಿಗಂತೂ ಮಿರ ಮಿರ ಅಂತ ಮಿಂಚ್ತಾ ಇದೆ. ಇದರಲ್ಲಿ ಐದು ಕಲರ್ ಬಂದಿದೆ ನೋಡಿ. First one white colour stone ಕೊಟ್ಟಿದ್ದಾರೆ ಪದಕದಲ್ಲಿ. ಆನಂತರ ರೆಡ್ಡು, ಗ್ರೀನು ಮತ್ತು ಬ್ಲೂ ಮತ್ತು ಪರ್ಪಲ್ಲು, ಐದು ಕಲರಲ್ಲಿ ಬಂದಿದೆ. ಮೇಲೆ ಎಲ್ಲ ಸೇಮ್ ಇದೆ, ವೈಟ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಇದೆಲ್ಲವೂ ಕೂಡ ಏಡಿ ಸ್ಟೋನ್ಗಳೇ ಆಗಿರುತ್ತೆ. ಇದು ಉದ್ದ ಬಂದುಬಿಟ್ಟು 18 ಇಂಚ್ವರೆಗೂ ಬರುತ್ತೆ. ಪದಕದಲ್ಲಿ ನಾಲ್ಕು ಲೇಯರಲ್ಲಿ ಸ್ಟೋನನ್ನು ಕೊಟ್ಟಿದ್ದಾರೆ ನೋಡಿ. ಮಧ್ಯದಲ್ಲಿ ಒಂದು ದಪ್ಪದಾಗಿರುವಂಥ ಸ್ಟೋನನ್ನು ಕೊಟ್ಟರೆ, ಮೂರು ಲೈನಲ್ಲಿ ಚಿಕ್ಕ ಚಿಕ್ಕದಾಗಿರುವಂಥ ವೈಟ್ ಕಲರ್ ಸ್ಟೋನನ್ನು ಬಾಸಿದ್ದಾರೆ. ತುಂಬ ಚೆನ್ನಾಗಿದೆ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ತೊಗೋಬೋದು. ಒಂದಕ್ಕಿಂತ ಒಂದು ಸೂಪರ್ ಆಗಿದಾವೆ ನೋಡಿ. ಇದ್ರ ಬೆಲೆ 300 ರುಪೀಸ್ ಆಗುತ್ತೆ. ಆಫರ್ ಪ್ರೈಸಲ್ಲಿ ಕೊಡ್ತಾ ಇದ್ದೀವಿ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ. ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ನೋಡಿದ್ರೇ ತೊಗೋಬೇಕನ್ಸುತ್ತೆ, ಅಷ್ಟೊಂದು ಮುದ್ದಾಗಿದ್ದಾವೆ ಡಿಸೈನು. ತಾಳಿ ಚೈನಲ್ಲಿ ಕೂಡ ಹಾಕ್ಕೋಬೋದು, ಇಲ್ಲಾಂತಂದರೆ ಜೀನ್ಸ್ ಮೇಲೆ ಹಾಕ್ಕೋಬೋದು. ಎಲ್ಲ ಡ್ರೆಸ್ಸಿಗೂ ಕೂಡ ಇದು ಮ್ಯಾಚ್ ಆಗುತ್ತೆ. Next design 2 gram gold short necklace ನೋಡಿ, ಎಷ್ಟು ಮುದ್ದಾಗಿದೆ ನೋಡ್ಬೋದು. ಮೇಲೆ ಐದು ಪದಕವನ್ನು ಕೊಟ್ಟರೆ ಕೆಳಗಡೆ ಒಂದು ಮುದ್ದಾಗಿರುವಂಥ ಪದಕ ಕೊಟ್ಟಿದ್ದಾರೆ ನೋಡಿ. ಮೇಲೆ ಒಂದು ಮೂರು ಫ್ಲವರ್ ಕೊಟ್ಟಿದ್ದಾರೆ. ಆನಂತರ ಅದ್ರ ಮಧ್ಯದಲ್ಲಿ ಸ್ಕ್ವಯರ್ ಆಕಾರದಲ್ಲಿ ಪಿಂಕ್ ಕಲರ್ ಸ್ಟೋನನ್ನು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಡಿಸೈನ್ ಮಾತ್ರ. ಆನಂತರ ಕೆಳಗಡೆ ನೋಡ್ಬೋದು, ಅರ್ಧ ಚಂದ್ರನ ಥರ ಡಿಸೈನ್ ಕೊಟ್ಟಿದ್ದಾರೆ. ಎಷ್ಟು ಯೂನಿಕ್ ಆಗಿದೆ ನೋಡಿ. ಮೇಲೆ ಇರುವಂಥ ಪದಕಕ್ಕೂ ಕೂಡ ಕೆಳಗಡೆ ಮುತ್ತುಗಳನ್ನು ಕೊಟ್ಟಿದ್ದಾರೆ. ಕೆಳಗಡೆ ಇರುವಂಥ ಪದಕಕ್ಕೂ ಕೂಡ ಮುತ್ತುಗಳನ್ನು ಕೊಟ್ಟಿದ್ದಾರೆ. ಸೈಡಲ್ಲಿ ಪಟ್ಟಿ ಚೈನ್ ಕೂಡ ಕೊಟ್ಟಿರತ್ತೆ ನೋಡಿ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ 2 ಗ್ರಾಮ್ ಗೋಲ್ಡ್ ಪಾಲಿಶ್ ಇರುವಂಥ ಚೈನೇ ಕೊಟ್ಟಿರುತ್ತೆ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೋಬೋದು. ಇದಕ್ಕೆ 2 ವರ್ಷ ವ್ಯಾರಂಟಿ ಇರುತ್ತೆ. ಇದ್ರ ಬೆಲೆ 300 ರೂಪಾಯಿ ಆಗುತ್ತೆ. Next design 2 gram gold short necklace. ನಾ ಹಿಂದೆ ವಿಡಿಯೋದಲ್ಲಿ ತೋರಿಸಿದ್ದೆ. ಆ ನೆಕ್ಲೆಸ್ಗೆ ಐದು ಪದಕವನ್ನು ಕೊಟ್ಟರೆ ಇದಕ್ಕೆ ಮೂರು ಪದಕವನ್ನು ಕೊಟ್ಟಿದ್ದಾರೆ. ನೋಡ್ಬೋದು ಯಾವ ರೀತಿ ಫಿನಿಶಿಂಗ್ ಇದೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಮುದ್ದಾಗಿರುವಂಥ ಕಿವಿಯೋಲೆಗಳು ಕೂಡ ಬಂದಿದೆ. ಪದಕ ಯಾವ ರೀತಿ ಇರುತ್ತೆ ನೋಡಿ, ಸೇಮ್ ಅದೇ ರೀತಿ ಕಿವಿಯೋಲೆಗಳು ಬಂದಿದೆ. ಇದು ಹ್ಯಾಂಗಿಂಗ್ ಥರ ಬಂದಿದೆ ನೋಡಿ, ತುಂಬ ಚೆನ್ನಾಗಿದೆ. ರೋಪ್ ಡಿಸೈನ್ ಚೈನ್ ಕೂಡ ಕೊಟ್ಟಿರುತ್ತೆ. ಕ್ವಾಲಿಟಿ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಇದೆ.
ಇದರಲ್ಲಿ ಮಧ್ಯದಲ್ಲಿ ಗ್ರೀನ್ ಕಲರ್ ಸ್ಟೋನ್ ಕೊಟ್ಟರೆ ಸುತ್ತಲೂ ಪಿಂಕ್ ಕಲರ್ ಸ್ಟೋನ್ ಕೊಟ್ಟು ಕೆಳಗಡೆ ಮುತ್ತುಗಳನ್ನು ಕೊಟ್ಟಿದ್ದಾರೆ. ಫಿನಿಶಿಂಗ್ ಅಂತೂ ತುಂಬ ಚೆನ್ನಾಗಿದೆ. ಇದ್ರ ಬೆಲೆ ಕೇಳಿದರೆ ಇವಾಗಲೇ ತೊಗೋತೀರಾ, ಅಷ್ಟೊಂದು ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇದ್ದೀವಿ. ಬರೀ 400 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಇವತ್ತಂತೂ ಒಂದಕ್ಕಿಂತ ಒಂದು ಆಭರಣಗಳು ಸೂಪರ್ ಆಗಿದ್ದಾವೆ, ಅದು ಕೂಡ ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇದ್ದೀವಿ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ. Next design 2 gram gold pressing taluk, ಅಂದರೆ ಸೈಡಲ್ಲಿ ಚುಚ್ಕೋತಾರ ನೋಡಿ, ಅದಕ್ಕೆ ಏನಂತೀರ ಗೊತ್ತಿಲ್ಲ. ಬುಗುಡಿ ಅಂತಂದರೆ ಎಲ್ಲರಿಗೂ ಗೊತ್ತಾಗುತ್ತೆ. ಇದು ಹಾಕಿಬಿಟ್ಟು ತೋರಿಸಿದ್ರೆ ನಿಮಗೆ ಗೊತ್ತಾಗುತ್ತೆ, ಹಾಕಿ ತೋರಿಸ್ತೀನಿ. ಬಟ್ ಅದಕ್ಕಿಂತ ಮುಂಚೆ ಈ ಡಿಸೈನನ್ನು ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಮೇಲೆ ಫ್ಲವರ್ ಡಿಸೈನ್ ಕೊಟ್ಟರೆ ಕೆಳಗಡೆ ಮುತ್ತುಗಳನ್ನು ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಇದು ಫ್ರೆಶಿಂಗ್ ಇರುತ್ತೆ. ಇವಾಗ ಹಾಕಿಬಿಟ್ಟು ತೋರಿಸ್ತೀನಿ ನೋಡಿ ನಾನು ನಿಮಗೆ. ನೋಡಿ ಇಲ್ಲಿ ಯಾವ ರೀತಿ ಬರುತ್ತೆ. ಈ ಥರ ಹಾಕ್ಕೊಂಡ್ಬಿಟ್ಟು ಫ್ರೆಶ್ ಮಾಡ್ಕೊಳ್ಳೋದು. ಎಷ್ಟೇ ನೀವು ಅಳ್ಳಾಡಿದರೂ ಕೂಡ ಅದು ಕೆಳಗಡೆ ಬೀಳೋದಿಲ್ಲ. ಬುಗುಡಿಗೂ ಕೂಡ ಹಾಕ್ಬೋದು, ಇಲ್ಲತ್ತಂದರೆ ಸೈಡಲ್ಲಿ ನಾವು ತಾಲೂಕು ಅಂತ ಕರಿತೀವಿ, ಅದಕ್ಕೆ ಕೂಡ ಹಾಕ್ಬೋದು. ಇದ್ರ ಬೆಲೆ 300 ರೂಪಾಯಿ ಆಗುತ್ತೆ. 2 ವರ್ಷ ವ್ಯಾರಂಟಿ ಇರುತ್ತೆ. ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮು ಬಿಸಿನೀರಿಗೆ ಹಾಕಬಾರ್ದು ರೀ. ನೆಕ್ಸ್ಟು ಡಿಸೈನು ಫ್ರೆಶಿಂಗ್ ಕಿವಿಯೋಲೆಗಳು ನೋಡಿ, ಇದನ್ನು ಫ್ರೆಶ್ ಮಾಡಿಬಿಟ್ಟು ಹಾಕ್ಕೋಬೇಕು. ಇದು 2 ಗ್ರಾಮ್ ಗೋಲ್ಡ್ ಪಾಲಿಷ್ ಆಗಿರುತ್ತೆ. ಫುಲ್ ಸ್ಟೋನನ್ನು ಬಾಸಿದ್ದಾರೆ ನೋಡಿ. ಸ್ಟೋನ್ ಫಿನಿಶಿಂಗ್ ನೋಡಿದರೆ ಗೊತ್ತಾಗುತ್ತೆ ನಿಮಗೆ ಕ್ವಾಲಿಟಿ ಹೇಗಿದೆ ಅಂತ ಹೇಳ್ಬಿಟ್ಟು. ಉದುರೋದಿಲ್ಲ ನೋಡಿ. ಏನು ಸ್ಟೋನ್ ಕೊಟ್ಟಿದ್ದಾರೆ ನೋಡಿ, ಅವು ಒಳಗಡೆ ಇದೆ. ನೋಡ್ಬೋದು ಯಾವ ರೀತಿ ಇದೆ ಅಂತ. ಫಿನಿಶಿಂಗು ಮಸ್ತ್ ಅಂದ್ರೆ ಮಸ್ತ್ ಇದೆ. ಇದಕ್ಕೆ 250 ರೂಪಾಯಿ ಆಗುತ್ತೆ ಒಂದು ಜೊತೆಗೆ. ಇಲ್ಲಿ ಹಾಕಿಬಿಟ್ಟು ತೋರಿಸ್ತೀವಿ ನೋಡಿ, ಈ ಥರ ಬರುತ್ತೆ ನೋಡಿ. ಅರ್ಧ ಕಿವಿ ತುಂಬೋಗ್ಬಿಡುತ್ತೆ, ಅಷ್ಟೊಂದು ಚೆನ್ನಾಗಿರುತ್ತೆ ಹಾಕ್ಕೊಂಡಾಗ. ಇದನ್ನು ಸ್ಯಾರಿಗೂ ಕೂಡ ಮ್ಯಾಚ್ ಆಗುತ್ತೆ, ಹಾಗೆ ಜೀನ್ಸು ಎಲ್ಲ ಡ್ರೆಸ್ಸಿಗೂ ಕೂಡ ಇದು ಮ್ಯಾಚ್ ಆಗುತ್ತೆ. ನೆಕ್ಸ್ಟು ಡಿಸೈನು ಪಂಚಲೋಹದ ಕಡ. ಇಲ್ಲಿ ಎಷ್ಟೊಂದು ಥರದ ಡಿಸೈನ್ ಇದೆ, ಒಂದೊಂದಾಗಿ ತೋರಿಸ್ತೀನಿ. ಇದರಲ್ಲಿ ಮಧ್ಯದಲ್ಲಿ ರೆಡ್ ಕಲರ್ ಸ್ಟೋನ್ ಕೊಟ್ಟರೆ ಸುತ್ತಲೂ ವೈಟ್ ಕೊಟ್ಟಿದ್ದಾರೆ. ಆನಂತರ ಇದು ಫುಲ್ ವೈಟ್ ಇದೆ. ನಂತರ ತಿಲ್ಕ ಡಿಸೈನ್ ಕೊಟ್ಟಿದ್ದಾರೆ, ಅದ್ರ ಮಧ್ಯದಲ್ಲಿ ರೆಡ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಇಲ್ಲಿ ಪಕ್ಕದಲ್ಲಿ ವೈಟ್ ಕಲರ್ ಸ್ಟೋನ್ ಇದೆ, ಇದು ಪಿಂಕ್ ಇದೆ, ಇದು ವೈಟ್ ಇದೆ, ಇದು ಫ್ಲವರ್ ಡಿಸೈನಲ್ಲಿ ಬಂದಿದೆ. ನೋಡ್ಬೋದು ಇಷ್ಟೊಂದು ಥರದ ಇಲ್ಲಿ ಡಿಸೈನ್ಗಳ ತೋರಿಸ್ತಾ ಇದ್ದೀನಿ. ಇದು ಡ್ಯಾಮೇಜ್ ಆಗೋದಿಲ್ಲ, ಅದರಲ್ಲಿ ಸೈಜ್ ಕೂಡ ಇರೋದಿಲ್ಲ. ನೀವು ಅಗಲ ಮಾಡಿಬಿಟ್ಟು ಈ ಥರ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾವು 2 ವರ್ಷ ವ್ಯಾರಂಟಿ ಕೊಡ್ತೀವಿ. ಇದ್ರ ಬೆಲೆ ಒಂದು ಯಾವುದಾದ್ರೂ ತೊಗೊಂಡ್ರೂ ಕೂಡ 300 ರೂಪಾಯಿ ಆಗುತ್ತೆ. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ, ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. Next design 2 gram gold short necklace. ಇದು ಮಲ್ಟಿ ಕಲರಲ್ಲಿ ಬಂದಿದೆ ಪದಕ. ಇದರಲ್ಲಿ ನೋಡ್ಬೋದು ಗ್ರೀನ್ ಕಲರ್ ಸ್ಟೋನ್ ಇದೆ, ವೈಟ್ ಇದೆ, ಪಿಂಕ್ ಇದೆ, ಹಾಗೆ ಪರ್ಲ್ ಕೂಡ ಕೊಟ್ಟಿದ್ದಾರೆ. ಇಷ್ಟೊಂದು ಸ್ಟೋನಲ್ಲಿ ಬಂದಿದೆ, ತುಂಬ ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ. ಆ ಮೇಲೆ ಇರುವಂಥ ಪದಕ ಏನಿದೆ ಅದು ಮಧ್ಯದಲ್ಲಿ ಗ್ರೀನ್ ಕಲರ್ ಸ್ಟೋನ್ ಕೊಟ್ಟು ಸುತ್ತಲೂ ವೈಟ್ ಕಲರ್ ಸ್ಟೋನನ್ನು ಬಾಸಿದ್ದಾರೆ. ಆನಂತರ ಕೆಳಗಡೆ ಫುಲ್ ಮಲ್ಟಿ ಕಲರಲ್ಲಿ ಸ್ಟೋನನ್ನು ಬಾಸಿದ್ದಾರೆ.
ಇದಕ್ಕೆ ಕಿವಿ ಓಲೆಗಳು ಕೂಡ ಬಂದಿದೆ. ಮೇಲೆ ಪದಕ ಮಧ್ಯದಲ್ಲಿ ಗ್ರೀನ್ ಕಲರ್ ಸ್ಟೋನ್ ಬಂದರೆ ಕಿವಿ ಓಲೆಗೆ ಪಿಂಕ್ ಕಲರ್ ಸ್ಟೋನ್ ಬಂದಿದೆ ನೋಡಿ. ಅಪೋಸಿಟ್ ಕಲರ್ ಕೊಟ್ಟಿದ್ದಾರೆ. ಹಾಗೆ ಅದಕ್ಕೂ ಕೂಡ ಕೆಳಗಡೆ ಮುತ್ತನ್ನು ಕೊಟ್ಟಿದ್ದಾರೆ. ಸೈಡಲ್ಲಿ ಪಟ್ಟಿ ಚೈನ್ ಕೊಟ್ಟಿರುತ್ತೆ. ಕ್ವಾಲಿಟಿ ಮಸ್ತ್ ಇರುತ್ತೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳಿ, ಎಕ್ಸ್ಟ್ರಾ ದಾರ ಕೂಡ ಕೊಟ್ಟಿರ್ತೀವಿ. ಈ ನೆಕ್ಲೆಸ್ ಬೆಲೆ 400 ರೂಪಾಯಿ ಆಗುತ್ತೆ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ, ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ಇವತ್ತು ನಾನು ತೋರಿಸಿರುವಂಥ ಆಭರಣಗಳು ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿದ್ದಾವೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ಮತ್ತೊಂದಿಷ್ಟು ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.